ಜನಗಳು ನುಗ್ತಾನೆ ಇರ್ತಾರ. ಸ್ವಲ್ಪ ನೀವು ಹೇಳ್ದಂಗೆ ಲೆಫ್ಟಿಗೆ ನಿಂತ್ಕೊಳೋದು ಎಲ್ಲ ಮಾಡ್ಕೊಡ್ರಿ. ಸ್ಟಾರ್ಟ್ ಮಾಡಿಬಿಡ್ರಿ, ಮತ್ತೆ ದಬ್ಬದೇನು ಬೇಡ. ಆ ಲಾಸ್ಟ್ನೇ ಬೆರಳೇ ನನಗೆ ಬೇಜಾರಪ್ಪ,
ಅದ್ರಲ್ಲಿ ಇರೋದೇ
ಅದು ಇರೋದೇ ಹೆಂಗ. ಲಾಸ್ಟ್ನೇ ಬೆರಳಿಗೆ ಎಂಡ್ ಇರ್ಬೇಕು ಮೇಡಮ್ ಬ್ರೇಕು. ಕೊಡ್ರಿ ಎಕ್ಸ್ಲೇಟ್ರ್ ಕೊಡ್ರಿ ನೋಡೋಣ, ಕೊಡ್ರಿ ಪ್ರಾಂಕ ಕೊಡ್ರಿ ಎಕ್ಸ್ಲೇಟ್ರು ಕೊಡ್ರಿ. ನೀವು ಆಟಿ ಎಲ್ಲ ಕೊಡಬೇಕು. ಟರ್ನ್ ನಾ ಹೇಳಿದ್ನಲ್ಲ ಮೇಡಮ್, ಬ್ರೇಕ್ ಲಾಸ್ಟಿಗಿದ್ರೆ ಕರೆಕ್ಟಾಗಿ ಬ್ರೇಕ್ ಆಗ್ತಿರುತ್ತೆ ನಿಮಗೆ. ಅಲ್ಲೇ ನೀವು ಬರ್ರಿ, ಅದೇ ಹ್ಞೂ ಆ ಕ್ರಾಸಿಗೆ ನಿಂತ್ಕೊಂಡು ಅಲ್ಲೇ.
ಮೇಡಮ್. ಅದು ಅಲ್ಲಿ ಅಲ್ಲೋಗಿ ತಗೊಂಡು ಹಂಗೆ ತಗೊಂಡ್ಲಾ?
ಹ್ಞೂ ಮೇಡಮ್ ಹೇಳ್ತೀನಿ. ನಾವೆಲ್ಲ ಕಲಿಯಾರಲ್ಲ ಮೇಡಮ್, ಆದಷ್ಟು ಲೆಫ್ಟಿಗೆ ಬಂದರೆ ಬೆಟರು. ಏಕ್ದಮ್ ಹೋಗ್ಬಾರ್ದು, ಹಿಂದೆ ನೋಡ್ಕೊಳ್ರಿ, ಸ್ಟಾಪ್ ಮಾಡಿ. ಈಗ ಕಲ್ತಿರೋರೆಲ್ಲ ಏನು ಮಾಡ್ತಾರೆ, ಸಡನ್ಲಿ ಹೋಗ್ತಾರೆ. ನಮಗಿನ್ನು ಪ್ರಾಕ್ಟೀಸ್ ಕಡಿಮೆ ಐತಲ್ಲ, ಹಂಗಾಗಿ ನಿಧಾನವಾಗಿ ನೋಡ್ಕೊಂಡು ಲೆಫ್ಟಿಗೆ ನಿಂತ್ಕೊಂಡು ಹೋಗ್ಬೇಕು. ಹ್ಞೂ ತಿರ್ಸ್ಕೊಳ್ಳಿ.
ಹಂಗೆ ಹೋಗೋದಾ?
ಹಾಂ ಮೇಡಮ್, ಹಂಗೆ ಹಂಗಲ್ಲಪ್ಪ, ಹಿಂಗೆ ರೌಂಡ್ ಬೇಡವಾ?
ಅಲ್ಲ ಆಫೀಸ್
ಹಾಂ ಸರಿ, ಓಕೆ. ನಿಮ್ಮ ಆಫೀಸಿಂದ ಮನೆಗೆ ಹುಷಾರಾಗಿ ನಿಧಾನವಾಗಿ. ಹಾಂ ಮೇಡಮ್, ವಿಡಿಯೋ ಮಾಡ್ತಿದ್ದೀನಿ, ಹುಷಾರಾಗಿ ಹೋಗ್ರಿ, ಹೆದ್ರಕೋಬೇಡ್ರಿ.
ಅದ.
ಹಾಂ ಹ್ಞೂ ಬನ್ನಿ, ಹುಷಾರು, ನಿಧಾನ. ಲೆಫ್ಟು ಮೇಡಮರೇ, ಎಡಗಡೆ ತಿರ್ಸ್ಕೊಳ್ರಿ. ಹೋಗ್ರಿ, ಚೆನ್ನಾಗಿ ಹೋಗ್ರಿ. ಮುಂದೆ ಹೋದಾಗ ಎಡಗಡೆ ಮುಂದೆ ಹೋಗ್ರಿ ರೋಡಿಗೆ. ಕೊಡಪ್ಪ ಎಕ್ಸಲೇಟರ್ ಆರಾಮಾಗಿ ಆ ಕಡೆ ಕೊಡ್ರಿ, ಆರಾಮಾಗಿ ಕೊಟ್ಟು ಇಲ್ಲಿ ಸ್ಟಾಪ್ ಮಾಡ್ರಿ. ಹಾಂ ಹಂಗೆ ಲೆಫ್ಟ್ ತಗೊಳ್ರಿ, ನಿಧಾನ.